ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಗರ್ಭ ಸಂಸ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಒಡಲಿನಿಂದ ಮಡಿಲಿನವರೆಗೆ ನವಮಾಸಗಳು. ನವಮಾಸಗಳ ಈ ಒಂದು ಪಯಣ 9ನೇ ತಿಂಗಳು ಒಂದು ಮೈಲ್ ಸ್ಟೋನ್ ಡೆವಲಪ್ಮೆಂಟ್ಸ್ ಆಗುವಂತಹ ಒಂದು ಸಮಯ. ಪ್ರಸವಕ್ಕೆ ಬೇಕಾದಂತಹ ಪೂರಕವಾದಂತಹ ಸಮಗ್ರ ಮಾಹಿತಿಯನ್ನ ತಿಳಿಸ್ಕೊಡುವಂತಹ ನಿಟ್ಟಿನಲ್ಲಿ ಗರ್ಭ ಸಂಸ್ಕಾರ ಕಾರ್ಯಕ್ರಮ ಅನೇಕ ಉಪಯುಕ್ತಕರ ಮಾಹಿತಿಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತದೆ. 9ನೇ ತಿಂಗಳಿನಲ್ಲಿ ಗರ್ಭಿಣಿ ಅನುಭವಿಸುವಂತಹ ಬೇರೆ ಬೇರೆ ವಿಧಾನವಾದಂತಹ ಚಾಲೆಂಜಸ್ಗಳು, ಇದನ್ನ ಹೇಗೆ ಆಯುರ್ವೇದೀಯದ ಒಂದು ಡೈಮೆನ್ಷನ್ ಅಲ್ಲಿ ಆಯಾಮದಲ್ಲಿ ನೋಡೋದೇ ಆದ್ರೆ ಯಾವೆಲ್ಲ ವಿಧಾನವಾಗಿ ಪೂರಕ ಮಾಹಿತಿಯನ್ನ ನಾವು ಮನವರಿಕೆ ಮಾಡ್ಕೊಳ್ಬೇಕಾಗತ್ತೆ, ನೈಸರ್ಗಿಕವಾಗಿರುವಂತಹ ಒಂದು ಕ್ರಿಯೆಯನ್ನ ಎಷ್ಟರ ಮಟ್ಟಿಗೆ ನಾವು ಆರೋಗ್ಯಕರವಾದಂತಹ ಒಂದು ಸ್ವಾಸ್ಥ್ಯದತ್ತ ತೆಗೆದುಕೊಂಡು ಹೋಗಬಹುದು, ಈ ಎಲ್ಲ ಮಾಹಿತಿಯನ್ನ ಈ ದಿನದ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಸಂಪೂರ್ಣ ಹಾಗೂ ಸಮಗ್ರ ಮಾಹಿತಿಯನ್ನ ಒದಗಿಸಿಕೊಡಲು ನಮ್ಮೊಂದಿಗೆ ಖ್ಯಾತ ayurveda ತಜ್ಞರು ಡಾಕ್ಟರ್ ಸನ್ಮತಿ ಪಿ ರಾವ್ ಅವರು ಇದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಆದರಪೂರ್ವಕವಾಗಿ ಬರಮಾಡ್ಕೊಳ್ಳೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಡಾಕ್ಟರ್.
ನಮಸ್ತೆ.
ಈಗ 9ನೇ ತಿಂಗಳು, ಇದು ಇಷ್ಟು ದಿನ ನಾವು ಈಗ ಸಂಪೂರ್ಣ ಒಂದು ಜರ್ನಿಯನ್ನ ನಾವು ಟ್ರೇಸ್ ಮಾಡ್ತಾ ಬಂದಿದೀವಿ. 9ನೇ ತಿಂಗಳಿನಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಗರ್ಭಿಣಿ ಸ್ತ್ರೀಯಲ್ಲಿ ಅನ್ನೋದನ್ನ ಮೊದಲನೇದಾಗಿ ತಿಳ್ಕೊಳ್ಳೋಣ.
ಸೊ ಇವಾಗ ಈ 280 ಡೇಸ್ ಜರ್ನಿಯಲ್ಲಿ these are the last precious ಆಗಿರ್ತಕ್ಕಂಥ ಲಾಸ್ಟ್ ಒಂದು ತಿಂಗಳು. ಸೊ ಈ ಒಂದು 9th ಮಂತಲ್ಲಿ ಮಗುನಲ್ಲಿ ಕಾಣಿಸ್ಕೊಳ್ಳೋ ಒಂದು ಚೇಂಜಸ್ ಅಂತ ನಾವು ಫೀಟಸಲ್ಲಿ ನೋಡಿದಾಗ ಬೋನ್ಸ್ are getting stronger, ಮೂಳೆಗಳು ಇನ್ನೂ ಒಂದು ರೀತಿಯಲ್ಲಿ ದೃಢವಾಗಕ್ಕೆ ಶುರು ಆಗುತ್ತೆ, ಎಕ್ಸೆಪ್ಟ್ ಫಾರ್ the head ಅಲ್ಲಿ. ಯಾತಕ್ಕಂದರೆ it has to yet easily come out or pass through.
pass
So that is one. ಎರಡನೇದು ಅದರಲ್ಲಿ ಸ್ಕಿನ್ನಲ್ಲಿ ಬರ್ತಕ್ಕಂಥ ಚೇಂಜಸ್ಸು, ಲ್ಯಾನುಗೋ ಏನು ಬೆಳೆದಿರತ್ತೋ ಅದೆಲ್ಲ ಕೂಡ ಬಂದ್ಬಿಡುತ್ತೆ. ತಲೆ ಮೇಲೆ ಕೂದಲು ಟಫ್ ಟಫ್ ಹೇರ್ ಚೆನ್ನಾಗಿ ಬೆಳೆದಿರತ್ತೆ. ಸೊ ನೇಲ್ಸ್ಗಳು ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಪ್ರಾಮಿನೆಂಟ್ ಆಗಿ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ. ಸೊ ಮಗುವಿನ ಎಲ್ಲ ಒಂದು ಸೂಕ್ಷ್ಮವಾಗಿ ಕಾಣಿಸ್ಕೊಳ್ಳುವಂಥ ಎಲ್ಲ ಒಂದು ಫೀಚರ್ಸ್ಗಳು it would have started development of organs, ಎಲ್ಲ ಅಂಗ ಅವಯವಗಳಂತಿರೋದೆಲ್ಲ ಅದರದ್ದು ಫಂಕ್ಷನಿಂಗು ಒಂದು ರೀತಿಯಲ್ಲಿ it would have started independent ಫಂಕ್ಷನಿಂಗ್ಗೆ it is ready, not yet started.
independent functioning,
ಮಗುವಿನ ಒಂದು ಡೆಲಿವರಿ ಆದಮೇಲೆ ರೆಸ್ಪಿರೇಟರಿ ಸಿಸ್ಟಮಿಂದ ಹಿಡಿದು everything else takes its
course,
course. So this is the ಸ್ಥಿತಿ. ಇವಾಗ ಒಂದು threshold, it has come to its position, it has done everything.
ಒಂದು threshold
So ಗರ್ಭಿಣಿಯಲ್ಲಿ ಅವಳಲ್ಲಿ ಕಾಣಿಸ್ಕೊಳ್ಳುವ ಒಂದು ಚೇಂಜಸ್ಸಲ್ಲಿ ನಾವು she is also ಅವ್ರಿಗೂ ಒಂದು ರೀತಿಯಲ್ಲಿ ಮನಸ್ಸಲ್ಲಿ they know that ready for the delivery time ಇನ್ನೇನು ಹತ್ರ ಬರ್ತಾ ಇದೆ.
Count down start ಆಗಿದೆ.
So count down has started. So ಅವರ ಒಂದು ಆಹಾರ ವಿಹಾರಗಳಲ್ಲೂ ಕೂಡ ಅದೇ ರೀತಿಯ ಕೆಲವು ಚೇಂಜಸ್ಗಳು, ಅವರು ಮಾನಸಿಕವಾಗೂ ಕೂಡ ಕೆಲವು ಬದಲಾವಣೆಗಳನ್ನು ಮಾಡಿಸ್ಕೊಂಡ್ಬಿಟ್ಟಿರ್ತಾರೆ. So they are ready for that For these few changes. ayurveda ದ ಪ್ರಕಾರ ಈ ಒಂದು ಟೈಮಲ್ಲಿ ನಾವು ಅವರಿಗೆ ಅಡ್ವೈಸ್ ಮಾಡ್ತಕ್ಕಂಥದ್ದು ಕೆಲವು ಆಹಾರ ವಿಹಾರಗಳಾಗಿರುತ್ತೆ. ಆಹಾರದಲ್ಲಿ ಆದಷ್ಟು they can get back to their normal food. ನಾವು not keeping too much in mind, ನಾವು ಮನಸ್ಸಲ್ಲಿ ಅವರು preganancy ಅಥವಾ ಗರ್ಭಿಣಿಯರ್ ಅಂತ ಮನಸ್ಸಲ್ಲಿರುತ್ತೆ, ಆದರೆ ತುಂಬ ಅದ್ರದ್ದು ಬಗ್ಗೆ ಅವರು ಇತ್ತು ರೆಸ್ಟ್ರಿಕ್ಟೆಡ್ ಆಗಿರ್ತಕ್ಕಂಥ ಫುಡ್ಸನ್ನು ಒಂದು ಸ್ವಲ್ಪ ಮಟ್ಟಿಗೆ they can start having, relax ಮಾಡಿಕೊಂಡು ಅದರ ಸೇವನೆಯನ್ನು ಮಾಡ್ಕೊಳ್ಳೋಕೆ ಶುರು ಮಾಡ್ಬೋದು.
relax ಮಾಡ್ಕೊ.
ಹಾಗೆ ನಾರ್ಮಲ್ ಡೆಲಿವರಿಗೆ ಸಫೈಸ್ ಮಾಡ್ತಕ್ಕಂಥದ್ದು ಕೆಲವು ಆಹಾರ ಪದಾರ್ಥಗಳನ್ನು, ಸೊಪ್ಪುಗಳಾಗಿರ್ಬೋದು, ಇವಾಗ ನೀವು ಕೇಳಿರ್ಬೋದು ನುಗ್ಗೆ ಸೊಪ್ಪಿನ ಪಲ್ಯಗಳನ್ನು ಮಾಡ್ಕೊಂಡು ತಗೊಳ್ತಾರೆ ಇನ್ನೇನು ಲಾಸ್ಟ್ ವಾರದಲ್ಲಿ.
ಹೌದು.
ಸೊ ಆ ಸೇವನೆಗಳೆಲ್ಲ they can start. ಜೊತೆಗೆ ayurveda ದಲ್ಲಿ ನಾವು ಕೆಲವು ಚಿಕಿತ್ಸೆಯಾಗಿ ಅಥವಾ ಟ್ರೀಟ್ಮೆಂಟ್ ಆಗಿ ನಾರ್ಮಲ್ ಡೆಲಿವರಿಗೆ ಸಫೈಸ್ ಆಗೋದು ಅಥವಾ ಹೆಲ್ಪ್ ಆಗ್ತಕ್ಕಂಥ ಕೆಲವು ಇಂಪಾರ್ಟೆನ್ಸ್ನ ಕೊಡ್ತಕ್ಕಂಥದ್ದು ಟ್ರೀಟ್ಮೆಂಟ್ಸ್ಗಳಿದೆ. ಫಾರ್ ಎಕ್ಸಾಂಪಲ್, ಇವಾಗ 8th ಮಂತಲ್ಲಿ ಮಾಡ್ತಕ್ಕಂಥ ಒಂದು ಅಪ್ಲಿಕೇಶನ್ ಆಫ್ ಮೆಡಿಕೇಟೆಡ್ ಆಯಿಲ್ ಅಥವಾ ಅಭ್ಯಂಗಕ್ಕೆ ಉಪಯೋಗಿಸುವಂಥ ಒಂದು ಔಷಧಿಯುಕ್ತ ಎಣ್ಣೆನ. ಸೊ ಇದನ್ನು ಲೋವರ್ ಎಬ್ಡಮನ್ ಏರಿಯಾ, ಸೊಂಟದ ಭಾಗದಕ್ಕೆ, ಕಾಲ್ಗಳಿಗೆ, ಯೋನಿ ಮಾರ್ಗದ ಹತ್ರ, ಸೊ ಇಲ್ಲೆಲ್ಲ ಹಚ್ಕೊಂಡು ಲೈಟಾಗಿ ಮಸಾಜ್ ಮಾಡ್ಕೊಂಡು ಸ್ನಾನ ಮಾಡ್ತಕ್ಕಂಥದ್ದು. ಸೊ ಇದರಿಂದ ನಾನು ಹೇಳ್ತಾ ಇದ್ದೆ, ಒಂದು ಆ ಫೀಟಸ್ ಪ್ರೆಷರಿಂದ ಬದಲಾವಣೆಗಳು ಏನು ಪೆಲ್ವಿಸ್ ರೀಜನ್ಗೆ ಕಾಣಿಸ್ಕೊಂಡಿರೋದು, ಅದಕ್ಕೆ ಸ್ವಲ್ಪ ಮಟ್ಟಿಗೆ ನೋವನ್ನೆಲ್ಲ ಕಮ್ಮಿ ಮಾಡೋ ಥರ, ವಾತವನ್ನು ಕಮ್ಮಿ ಮಾಡೋ ಥರ, ಆರ್ಗನ್ಸಲ್ಲಿ ಸಾಫ್ಟಾಗಿರ್ತಕ್ಕಂಥದ್ದು, so that it efforts, it helps in easy delivery. So ಅದನ್ನು ಮಾಡ್ತಕ್ಕಂಥದ್ದು ಇದು ಅಭ್ಯಂಗ ಆಗಿರುತ್ತೆ. ಎರಡನೇದು ಒಂದು ಪಿಚುಧಾರಣ ಅಥವಾ ತೈಲ ಪಿಚುಧಾರಣ ಅಂತ ಹೇಳ್ತಾರೆ. ಇದು ವೈದ್ಯರದಲ್ಲಿ ಹೋಗಿ ಅವ್ರ ಬಳಿ ಇದನ್ನು ಮಾಡಿಸ್ಕೊಳ್ಬೇಕಾಗಿರೋದು. ಅದರದ್ದಾದ್ಮೇಲೆ ಅವ್ರು ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಬೋದು. ಸೊ ಇದನ್ನ ಮಾಡೋದ್ರಿಂದ ಒಂದು ರೀತಿಯಲ್ಲಿ ಅದು ಡೆಲಿವರಿಗೆ ತುಂಬ ಸಹಾಯ ಮಾಡುತ್ತೆ. ಸೊ ಇದರಲ್ಲಿ ಔಷಧಿಗಳನ್ನು ಉಪಯೋಗಿಸುವಂಥದ್ದು ಎಲ್ಲ ಒಂದು ರೀತಿಯಲ್ಲಿ ಮಸಲ್ಸ್ಗೆ ಬಲ ಕೊಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಅಲ್ಲಿ ಸಾಫ್ಟ್ನೆಸ್ನ ಕೊಡ್ತಕ್ಕಂಥದ್ದಾಗಿರ್ಬೋದು, ಈಸಿ ಮೂಮೆಂಟ್ಗೆ ಮಾಡ್ತಕ್ಕಂಥದ್ದು.
ಮೂಮೆಂಟ್ಗೆ.
ಸೊ ಇದು ಒಂದು ಔಷಧಿ ಹೊಟ್ಟೆಗೆ ಕೊಡ್ತುವಂಥ ಒಂದು ಕೆಲವು ಔಷಧಿಗಳು ಕೂಡ ಹೇಗಿರುತ್ತೆ, ಅಪಾನ ವಾಯುವಿನ ಒಂದು ಸಂಚಲನ ಸರಿಯಾಗಿ ಆಗೋ ಥರದಿರುತ್ತೆ. ನಾನು ಹಿಂದಿನ ಸಂಚಿಕೆಗಳಲ್ಲಿ ಹೇಳ್ತಾ ಇದ್ದೆ ನಿಮಗೆ ಅಪಾನವಾಯು ಎಷ್ಟು ಪ್ರಾಮುಖ್ಯತೆ ಇರುತ್ತೆ ಅಂತ. ಈ ಅಪಾನವಾಯುವಿನ ಒಂದು ಸ್ಥಿತಿ ಹೇಗಿರುತ್ತೆ, it helps in the movement. ಇವಾಗ ಮೋಷನ್ ಹೋಗೋಕ್ಕೂ ಅಪಾನವಾಯುವಿನ ಒಂದು ಅದರ ಒಂದು ಕ್ಯಾಪ್ಟನ್ಸಿಯಲ್ಲೇ ನಡಿಬೇಕು. ಯೂರಿನ್ ಪಾಸ್ ಮಾಡೋದಾಗಿರ್ಲಿ, ಹೆಣ್ಮಕ್ಳಿಗೆ ಬರ್ತಕ್ಕಂಥ ಪೀರಿಯಡ್ಸ್ ಆಗಿರಲಿ, ಅಥವಾ ಮಗುವಿನ ಒಂದು ಡೆಲಿವರಿ ಆಗಬೇಕು, ಇದಕ್ಕೆಲ್ಲದಕ್ಕೂ ಕೂಡ ಈ ಅಪಾನವಾಯುವ ಒಂದು ಫಂಕ್ಷನಿಂಗು ತುಂಬ ಕರೆಕ್ಟಾಗಿ ನಿಯಮಿತವಾಗಿ ಅದಕ್ಕೆ ಪ್ಯಾಂಪರ್ ಮಾಡ್ಕೊಂಡು ಅದಕ್ಕೆ ಕರೆಕ್ಟಾಗಿ ಆಗಬೇಕಾಗಿರೋ ಥರ ಅದನ್ನು ನೋಡ್ಕೊಳ್ಬೇಕಾಗಿರೋ ಜವಾಬ್ದಾರಿ ಕೂಡ ನಮ್ದಾಗಿರುತ್ತೆ.
ಅಪಾನವಾಯು.
ಸೊ ಆ ಒಂದು ಸುಲಭವಾಗಿ ಆಗೋ ಥರದ್ದು ಕೆಲವು ಕಷಾಯಗಳನ್ನು ಕೊಡ್ತೀವಿ, ತುಪ್ಪದ ಔಷಧಿಗಳನ್ನು ಈ ಒಂದು ಸಮಯದಲ್ಲಿ ಕೊಡ್ತೀವಿ. ಹಾಗೆ ನಾನು ಹೇಳ್ತಾರೆ ಈ ಅಭ್ಯಂಗ ಎಣ್ಣೆಗಳು ಇವೆಲ್ಲ ಇರುತ್ತೆ. ಆಹಾರದಲ್ಲಿ ಅವರು ತಗೊಳ್ಳುವಂಥ ಒಂದು ಆಹಾರ ಕೂಡ ಈ ಒಂದು ಸಮಯದಲ್ಲಿ ಎಸ್ಪೆಷಲಿ ಲಿಕ್ವಿಡ್ ಡಯಟ್ಸ್ ಮೇಲೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬೇಕು. ಸೂಪ್ಗಳು, ಸೊ ಎಲ್ಲ ಥರದ್ದು ಅವರು ಆಹಾರದಲ್ಲಿ ಸೂಪ್ಗಳನ್ನು ತಗೊಳ್ಳೋದು, ಎಸ್ಪೆಷಲಿ ರಾತ್ರಿ ಡಯಟಲ್ಲಿ. ರಾತ್ರಿ ಹೊತ್ತು ತುಂಬ ಹೆವಿಯಾಗಿ ತಗೊಳ್ಳುವಂಥ ಒಂದು ಡಯಟ್ನ ಅವರು ಕಡಿಮೆ ಮಾಡ್ಕೋಬೇಕು, ಅವಾಯ್ಡ್ ಮಾಡೋದು ಒಳ್ಳೆಯದು.
ಅವಾಯ್ಡ್ ಮಾಡಿದ್ರೆ ಒಳ್ಳೆ.
ಸೊ ಸೂಪ್ಗಳಾಗಲಿ ಅಥವಾ ಗಂಜಿಗಳಾಗಿರಲಿ ಅಥವಾ ಇವಾಗ ಪೊಂಗಲ್ಗಳು ಆ ಥರದ್ದು ಪಲ್ಯಗಳು ಡೆಫಿನೆಟಾಗಿ ತೊಗೊಳ್ಬೋದು ಅವರು. ಹಗಲು ಹೊತ್ತೆಲ್ಲ ಸ್ಯಾಲಡ್ಸ್ಗಳಾಗಲಿ, ಹಣ್ಣುಗಳಾಗಲಿ, ಜ್ಯೂಸ್ಗಳು, ಸಾತ್ವಿಕವಾಗಿರೋ ಒಂದು ಆಹಾರನ ಈ ಒಂದು ಸಮಯದಲ್ಲಿ ತಗೊಳ್ಬೇಕು.
ಸೊ ಆದಷ್ಟು ಸತ್ವಭರಿತ ಸಾತ್ವಿಕ ಆಹಾರ,
ಅವರ ನಡವಳಿಕೆ ಕೂಡ ಸಾತ್ವಿಕವಾಗಿರಬೇಕು.
ಸಾತ್ವಿಕವಾಗಿ
ಸೊ ಆದಷ್ಟು ಈ ಒಂದು ಸಮಯದಲ್ಲಿ ಲೈಂಗಿಕ ಕ್ರಿಯೆಗಳನ್ನು ಮಾಡದಿರೋ ಥರ ನೋಡ್ಕೊಳ್ಳೋದು, ಹಾಗೆ ಆಕ್ವರ್ಡ್ ಪೊಸಿಷನ್ಸಲ್ಲಿ ಕೂತ್ಕೊಳ್ಳೋದು, ಒಂದು ಪೋಸ್ಚರ್ ಕರೆಕ್ಟಾಗಿಲ್ಲದೆ ಒಂದು ರೀತಿಯಲ್ಲಿ ತುಂಬ ಕುಕ್ಕರ್ಸ್ಕೊಂಡು ತುಂಬ ಹೊತ್ತು ಕೂತ್ಕೊಳ್ಳೋದು, ಅಥವಾ ಕಾಲ್ ತುಂಬ not in a very right position.
ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಳ್ಳೋದು.
ಯಾಕಂದರೆ it can influence the position of the fetus ಅಂತ ಒಂದು ಕಾರಣಕ್ಕೆ, ಅಥವಾ ಹೆವಿ ವೇಟ್ಸನ್ನ ಜರುಗ್ಸೋದು, ಎತ್ತದಾಗಲಿ, ಅಥವಾ ಅದನ್ನ ಮೂಮೆಂಟ್ಗಳು ಮಾಡಲಿ, ತುಂಬ ಟ್ರಾವೆಲ್ ಮಾಡೋದು, ಒಂದು ಜಾಗದಿಂದ ಇನ್ನೊಂದು ಜಾಗ ಪ್ರತಿದಿನ ತುಂಬ ಟ್ರಾವೆಲಿಂಗ್ ಮಾಡ್ತಾ ಇರೋದು. ಸೊ ಇವೆಲ್ಲ ಕೂಡ ಗಮನ ಹರಿಸ್ಬೇಕಾಗತ್ತೆ.
ಲಾಸ್ಟ್ ಟ್ರೈಮಿಸ್ಟರ್ ಅಲ್ಲಿ ಇರುವಂತಹ ಕೊನೆಯ ದಿನಗಳಲ್ಲಿ ಕೆಲವಾರು ಲಕ್ಷಣಗಳು, ಇದರಲ್ಲಿ ರೆಡ್ ಫ್ಲಾಗ್ಸ್ ಯಾವುದು, ತುಂಬಾ ಗಮನದಲ್ಲಿ ಇಟ್ಕೊಳ್ಬೇಕಾಗಿರೋದು ಯಾವುದು, ಯಾವುದು ಸಹಜವಾಗಿ ಇರುವಂತಹ ಕೆಲವಾರು ಲಕ್ಷಣಗಳು ಅನ್ನೋದನ್ನ ತಿಳಿಸ್ಕೊಡಿ.
ಹ್ಮ್ ಹ್ಮ್ ವೆರಿ ನೈಸ್.
ಇದಕ್ಕೆ ವ್ಯತ್ಯಾಸ ಹೆಂಗ್ ಕಂಡು ಹಿಡ್ಕೊಳ್ಳೋದು?
ಕಂಡುಹಿಡಿಯೋದು ಅಂತ ಒಳ್ಳೆ ಪ್ರಶ್ನೆ. ಇವಾಗ ನೀವು ಹೇಳ್ತಾ ಇದ್ರಿ, ಇವಾಗ ಈ ಒಂದು 9th ಮಂತ್ಗೆ ಎಂಟರ್ ಆಗಿದ್ದಾರೆ ಅಂದರೆ ಕೆಲವು ಗಮನದಲ್ಲಿ ಅವ್ರು ಇಟ್ಕೊಳ್ಬೇಕು. ಯಾಕಂದರೆ it's time for delivery. So ಆ ಒಂದು ಸೂಚನೆಗಳನ್ನು ಅವರು ಗಮನದಲ್ಲಿ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಮೊದಲನೇದಾಗಿರ್ತಕ್ಕಂಥದ್ದು ಡಿಸ್ಚಾರ್ಜ್ಗಳು. ಸೊ ಇವಾಗ ಒಂದು ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ discharge, white discharge, mucus discharge ಶುರು ಆಗಿದೆ, ಅಥವಾ ಸ್ವಲ್ಪ ಮಟ್ಟಿಗೆ ಬ್ಲಡ್ ಸ್ಟೇನ್ಡ್ ಆಗಿದೆ, ಅವರು they have to be alert ಅಂತ. That is one thing. ಎರಡನೇದು ಬರ್ತಕ್ಕಂಥದ್ದು ಒಂದು ಕಾಂಟ್ರಾಕ್ಷನ್ಸ್ಗಳು ಬರೋದು. ಈ ಕಾಂಟ್ರಾಕ್ಷನ್ಸ್ ಅಂತ ನಾವು ತುಂಬ preganancy ಟೈಮಲ್ಲಿ ಎಲ್ಲರೂ ಹಿರಿಯರು ಹೇಳ್ತಾ ಇರ್ತಾರೆ, ನಂಗೆ ಈ ಥರ ನೋವು ಬರ್ತಿದೆ ಅಂದರೆ ಸಮಾಧಾನ ಮಾಡ್ಕೊಂಡು ನೋಡ್ಕೋ, ಇನ್ನೊಂದ್ಸಲಿ ಬರುತ್ತಾ ಹೇಗೆ ಅನ್ನೋದನ್ನ ಟು ಎಲಿಮಿನೇಟ್ ಅಥವಾ ಅದನ್ನ ಇದು ಮಾಡ್ಕೊಳ್ಳೋಕ್ಕೆ, ಏನಾದರೂ ಡಿಫ್ರೆನ್ಶಿಯೇಟ್ ಮಾಡೋಕ್ಕೆ, ಇದು ಟ್ರೂ ಆಗಿರ್ತಕ್ಕಂಥದ್ದು ಅಥವಾ ಫಾಲ್ಸ್ ಕಾಂಟ್ರಾಕ್ಷನ್ಸ್ ಇರುತ್ತಾ ಅಂತ ನೋಡಲಿಕ್ಕೆ. ಸೊ ಈ ಕಾಂಟ್ರಾಕ್ಷನ್ಸ್ ಹೇಗೆ ಅಂದರೆ ಅಲ್ಲಿರ್ತಕ್ಕಂಥ ಒಂದು ಮಸಲ್ ಇದನ್ನ ಸುಲಭವಾಗಿ ಇವಾಗ ಪ್ರೆಗ್ನೆಂಟ್ ಲೇಡೀಸು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಪೀರಿಯಡ್ ಟೈಮಲ್ಲಿ ಬರ್ತಕ್ಕಂಥ ಒಂದು ಪೇನ್ ಏನಿರುತ್ತೆ, ಕ್ರ್ಯಾಂಪ್ಸು, ಅದೇ ರೀತಿಯಲ್ಲಿ ಮಿಮಿಕ್ ಆಗ್ತಕ್ಕಂಥದ್ದು ಸ್ವಲ್ಪ ಡಿಗ್ರಿ ಕಡಿಮೆ ಇರ್ಬೋದು.
ಕ್ರಾಂಪ್ಸ್.
ಸೊ ಅದು ಬರುತ್ತೆ, ಒಂದು 10-15 ಸೆಕೆಂಡ್ ಇರ್ಬೋದು, ಆಮೇಲೆ ಹೊಟ್ಟೋಗುತ್ತೆ, ಮತ್ತೆ ಒಂದು 3 ಗಂಟೆನೋ 6 ಗಂಟೆ ಆದಮೇಲೆ ಮತ್ತೆ ಬರುತ್ತೆ. ಸೊ ಇದು ಒಂದು ರೀತಿಯಲ್ಲಿ ಬರ್ತಕ್ಕಂಥ ಒಂದು ಪೇನ್ಸು. ಇವಾಗ ಈ ಟ್ರೂ ಪೇನ್ಸ್ ಹೇಗಿರುತ್ತೆ ಅಂದರೆ ಈ ಒಂದು ಡ್ಯೂರೇಷನ್ ಕಮ್ಮಿ ಆಗ್ತಾ ಹೋಗುತ್ತೆ. ಏನು 6 ಅವರ್ಗೆ ಒಂದು ಬರ್ತಾ ಇತ್ತು ಪೇನ್ಸ್ಗಳು, ಅದು ನೆಕ್ಸ್ಟ್ 4 ಅವರ್ಗೆ ಬರ್ಬೋದು, 3 ಅವರ್ಗೆ ಬರ್ಬೋದು, 2 ಅವರ್ಗೆ ಬರುತ್ತೆ, 1 ಅವರ್ಗೆ ಬರುತ್ತೆ. They get stronger. Pains ಇನ್ನೂ ಸ್ವಲ್ಪ ಮಟ್ಟಿಗೆ ಒಂದು 2 out of 10 ಆಗಿರ್ತಾ ಇತ್ತು ಕಾಂಟ್ರಾಕ್ಷನ್ಸು, ಇವಾಗ ಒಂದು 5 ಅಥವಾ 6, 6 out of 10 ಥರ ಇದೆ ಅಂದರೆ they are the true contractions and where you are getting those symptoms ಅಂತ. ಇದು ಒಂದು. ಎರಡನೇದು, ಮೂರನೇದು ಬರ್ತಕ್ಕಂಥದ್ದು ವಾಟರ್ ಬ್ರೇಕ್ ಆಗೋದು. ಸೊ ಈ ಒಂದು ಆಮ್ನಿಯೋಟಿಕ್ ಸ್ಯಾಕ್ ಏನಿದೆ ಅದ್ರ ಒಂದು ಸ್ವಲ್ಪ ಮಟ್ಟಿಗೆ ಲೀಕ್ ಆಗೋದು. ಸಡನ್ ಆಗಿ ಒಂದು ನೀರು ಬಲೂನಲ್ಲಿ ತುಂಬಿದೆ ಅಂದ್ಕೊಳ್ಳಿ, ಅದನ್ನು ಹೆಂಗೆ ಹೊಡೆದ್ರು ಯಾವ ರೀತಿಯಲ್ಲಿ ಗಶ್ ಆಗುತ್ತೋ ನೀರು, ಅದೇ ರೀತಿಯ ಒಂದು ಫೀಲಿಂಗು ಅವ್ರಿಗೆ ಯೋನಿ ಮಾರ್ಗದಿಂದ ಒಂದು ಸ್ವಲ್ಪ ಮಟ್ಟಿಗೆ ವಾಟರ್ ಬ್ರೇಕ್ ಆಯಿತು ಅನ್ನೋ ಒಂದು ಸಿಚುವೇಶನ್ ಗೊತ್ತಾಗ್ಬೋದು. So these 3 are signs ಅವ್ರಿಗೆ ಗಮನದಲ್ಲಿ ಇಟ್ಕೊಳ್ಬೇಕಾಗಿರೋದು. ಇನ್ನು ಮಿಕ್ಕಿದ್ದು ಮೂಮೆಂಟ್ಸ್ಗಳನ್ನು ಚೆಕ್ ಮಾಡ್ಕೊಳ್ತಾ ಇರಬೇಕು. ಕೆಲವು ಸಲ ಈ ಒಂದು ಟೈಮಲ್ಲಿ ಅವರು ಕೂಡ ತುಂಬ ಗಾಬರಿಯಲ್ಲಿರ್ತಾರೆ, ಮೂಮೆಂಟ್ಸ್ ಬರ್ತಾ ಇದೆಯೋ ಇಲ್ವೋ, ಮೂಮೆಂಟ್ಸ್ ಬರ್ತಾ ಇದೆಯೋ ಇಲ್ವೋ. ಸೊ ಆ ಒಂದು ಇದರಲ್ಲೇ ಇರ್ತಾರೆ. ಸೊ ಸಮ್ಟೈಮ್ಸ್ the moment ಸ್ವಲ್ಪ ಕಮ್ಮಿ ಇದೆ ಅಂತ ಅನ್ಸ್ಬೋದು. ಏನಾದರೂ ಒಂದು ಸಿಹಿ ಪದಾರ್ಥ ಅಥವಾ ಏನಾದರೂ ತಿಂದಾದ್ಮೇಲೆ ಮಲ್ಕೊಂಡಾಗ ಮತ್ತೆ ಮೂಮೆಂಟ್ಸ್ಗಳು ಕಾಣಿಸ್ಕೊಳ್ಬೋದು. ಸೊ ಇದನ್ನ ಅವರು ನೋಡ್ಕೊಳ್ತಾ ಇರಬೇಕಾಗತ್ತೆ. ಸೊ ಕಾಂಟ್ರಾಕ್ಷನ್ಸ್ ಅಂತ ನಾವು ಹೇಳಿದಾಗ ಕೆಲವು ಸಲ ಫಾಲ್ಸ್ ಕಾಂಟ್ರಾಕ್ಷನ್ಸ್ ಅಥವಾ ಈ ಬ್ಯಾಕ್ಸ್ಟನ್ ಹಿಕ್ಸ್ ಯಾಕೆ ಬರುತ್ತೆ ಅಂತ ನಾವು ಯೋಚನೆ ಮಾಡ್ಬೋದು. ಕೆಲವು ಸಲ ಈ ಥರ ಕಾಂಟ್ರಾಕ್ಷನ್ಸ್ ಬಂದು ಹೋಗೋದಾಗ್ಬೋದು. ಕೆಲವು ಸಲ ಕಾನ್ಸ್ಟಿಪೇಷನ್ ಇದ್ದಾಗ, ಇವಾಗ ಒಂದು ರೀತಿಯಲ್ಲಿ ಬೆಳೀತಾ ಇರೋ ಒಂದು ಮಗು ಏನಿದೆ ಅದರದ್ದು ಪ್ರೆಷರು ಬೇರೆ ಆರ್ಗನ್ಸ್ ಮೇಲೆ ಬೀಳ್ತಾ ಇರತ್ತೆ.
ಹ್ಮ್ ಹ್ಮ್
ಸೊ ಆ ಒಂದು ಟೈಮಲ್ಲಿ ಬ್ಯಾಕಲ್ಲಿ ಏನಾದರೂ ಆ ಥರದ್ದು ಪೇನ್ಗಳು ಬಂದಾಗ ಸಡನ್ನಾಗಿ ಬ್ಯಾಕ್ ಪೇನ್ ತುಂಬ ಹೆಚ್ಚಾಗಿ ಕಾಣಿಸ್ಕೊಳ್ಬೋದು. ಸ್ವಲ್ಪ ಹೊತ್ತು ಇದ್ದಂಗೆ ಕಾಣಿಸುತ್ತೆ, ಕಮ್ಮಿ ಆಗ್ತಾ ಇದೆ ಅನ್ಸುತ್ತೆ.
ಹ್ಮ್
ಅಥವಾ ಏನೋ ಒಂದು ಜರ್ಗಿರ ಒಂದು ಸ್ವಲ್ಪ ಮೂಮೆಂಟ್ಸ್ ಏನಾದರೂ ಮಾಡಿದ್ವಿ, ಕೂತ್ಕೊಂಡಿರೋರು ಸಡನ್ನಾಗಿ ಎದ್ದಾಗ ಅಲ್ಲಿ ಒಂದು ಪ್ರೆಷರ್ ಪೇನ್ ಕಾಣಿಸ್ಕೊಳ್ಬೋದು.
ಹ್ಮ್ ಹ್ಮ್
ಅಥವಾ ಈ ಥರ ನೋವು ಬರ್ತಾ ಇದೆ, ಹೋಗ್ತಾ ಇದೆ. So first time you don't know, nervous ಆಗಿರೋದು. ಸೊ ಎಲ್ಲ ಕೂಡ ಅದೇ ಥರ ಕಾಣಿಸ್ಕೊಳ್ಳೋಕೆ ಶುರು ಆಗ್ಬೋದು. ಸೊ ಇದು ಒಂದಾದರೆ, ಎರಡನೇದು ಕೆಲವು ಸಲ ಯೂರಿನರಿ ಇಶ್ಯೂಸ್ ಇದ್ದಾಗ ಕೂಡ the same situation. So ಸ್ವಲ್ಪ ಯೂರಿನಲ್ಲಿ ಫ್ರೀಕ್ವೆನ್ಸಿ ಜಾಸ್ತಿ ಆಗ್ಬೋದು, ಸೊ ನೋವುಗಳು ಕಾಣಿಸ್ಕೊಳ್ಬೋದು. ಸೊ ಇವೆಲ್ಲ ಕೂಡ ಒಂಥರ ಈ ಫಾಲ್ಸ್ ಕಾಂಟ್ರಾಕ್ಷನ್ಸ್. ಕೆಲವು ಸಲ ಆ ಮಸಲ್ಸು ಕೂಡ they become a little tight and they loose for reasons. So ಇವೆಲ್ಲ ಕೂಡ ಒಂದು ರೀತಿಯಲ್ಲಿ ಗಮನ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್.
ಹ್ಮ್
ಸೊ ಅದನ್ನು ಮಾಡೋದು, ಅದಕ್ಕೆ 9ನೇ ತಿಂಗಳಲ್ಲಿ ಡಾಕ್ಟರ್ನ ವಿಸಿಟ್ ಕೂಡ ವಾರಕ್ಕೆ ವಾರಕ್ಕೆ ಇರುತ್ತೆ.
ಓಕೆ, ಹೌದು.
Not 15 days or 30 days once ಇರಲ್ಲ, ಬಟ್ ವಾರಕ್ಕೆ ಒಂದ್ಸಲಿ ಇರುತ್ತೆ. ಯಾಕಂದರೆ ಈ ಥರ ಕೆಲವು ಸಿಂಪ್ಟಮ್ಸ್ಗಳು ಬರೋದು ಹೋಗೋದು ಕಾಣಿಸ್ಕೊಳ್ತಾ ಇರಬೇಕು. ಇಬ್ಬರು ಕೂಡ ಅಲರ್ಟ್ ಆಗಿರಬೇಕು ಒಂದು ಕಾರಣದಿಂದ ಅದನ್ನು ವಾರಕ್ಕೆ ಒಂದ್ಸಲಿ ಮಾಡೋದು ಮುಖ್ಯ ಆಗುತ್ತೆ. ಸೊ ಇದು ಕಾಂಟ್ರಾಕ್ಷನ್ಸ್ಗೆ ಸಂಬಂಧಪಟ್ಟಿರೋದು. ಇನ್ನು ಒಂದು ಮಗುವಿನ ಅಥವಾ ಆ ಫೀಟಸ್ಸಿನ ಒಂದು ಪ್ರಾಕೃತಿಕವಾಗಿರೋ ಅದರದ್ದು ಒಂದು ಸ್ಥಾನ ಅಥವಾ ಅದರದ್ದು it has to come to its place. ಅದರದ್ದು ತಲೆ ಭಾಗ ಏನಿದೆ ಈ ಯೋನಿ ಮಾರ್ಗದಷ್ಟೊತ್ತಿಗೆ ಬಂದ್ಬಿಡ್ಬೇಕು. ಇದು ಪೊಸಿಷನ್ ಇರಬೇಕಾಗಿರೋದು.
ಕೆಲವು ಸಲ ಕಾರಣಗಳಿಂದ ಈ ಮೂವ್ಮೆಂಟ್ ಇದು ಪೂರ್ತಿ ಪೊಸಿಷನ್ ಬರದೇ ಇರ್ಬೋದು ಫಾರ್ ರೀಸನ್ಸ್. ಇವಾಗ ರೈಟ್ ಫ್ರಮ್ ಮೆಟಬಾಲಿಕ್ ಪ್ರಾಬ್ಲಮ್ಸ್ ಅಥವಾ ಅವ್ರಿಗೇನಾದರೂ ಒಂದು preganancy ಅಸೋಸಿಯೇಟೆಡ್ ಆಗಿರ್ತಕ್ಕಂಥ ಕೆಲವು ತೊಂದರೆಗಳಿಂದ ಹಿಡಿದು ಅಲ್ಲಿ, ಅಥವಾ ಅವ್ರಿಗೆ ಏನೋ ಒಂದು preganancy ಟೈಮಲ್ಲಿ they have done lot of movements ಆಗಿರ್ಬೋದು, ಜರ್ಕೊಂಡು ಆ ಥರ ಆಗಿರೋದು, ಅಥವಾ lifted very heavy weights, physical exertion ಆಗಿರ್ಬೋದು. ಸೊ ಇವೆಲ್ಲ ಹಲವಾರು ಕಾರಣಗಳಿದೆ ಈ ಒಂದು ಪೊಸಿಷನ್ ಕರೆಕ್ಟಾಗಿ ಬರ್ದೇ ಇರೋ ಥರ. ಸೊ ಇದನ್ನ ನಾವು ಆದಷ್ಟು ಅದಕ್ಕೆ ಈ ಅಭ್ಯಂಗಗಳನ್ನೆಲ್ಲ ನೀವು ನೋಡಿದ್ರೆ ಈ ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಈ ಗರ್ಭಿಣಿಯಲ್ಲಿ ಕೆಲವರು ಅಭ್ಯಂಗಗಳನ್ನು ಮಾಡ್ತಾರೆ ಈ ಪೊಸಿಷನ್ನ ಮತ್ತೆ to get it back to its normalcy ಅಥವಾ ಈ ಥರ ಜರ್ಗಿರೋ ಒಂದು ಪೊಸಿಷನ್. ಬಟ್ ಅದನ್ನ ತುಂಬ ಎಕ್ಸ್ಪರ್ಟೈಸಲ್ಲಿ ತುಂಬ ನಾಜೂಕಾಗಿ ತುಂಬ ಕೇರಲ್ಲಿ ಮಾಡಬೇಕಾಗಿರೋದನ್ನ ಕಡೆನೇ ಮಾಡಿಸ್ಕೊಳ್ಬೇಕಾಗತ್ತೆ.
ನುರಿತ ತಜ್ಞರ ಕಡೆ ಮಾಡಿಸ್ಕೊಳ್ಳೋದು.
ಸೊ ಇದನ್ನ ತುಂಬ ಅವರು ಆ ಒಂದು ಕಾರಣದಿಂದ ಕೆಲವು ಈ ವಿಚಾರಗಳನ್ನೆಲ್ಲ ಅವರು ವೈದ್ಯರನ್ನ ಹೋಗಿ ಸಂಪರ್ಕಿಸ್ಬೇಕಾಗತ್ತೆ ಈ ಥರ ಪೊಸಿಷನ್ಗೆ, especially if it is related to that. But doctors also will be alert. ಎಲ್ಲಿ ಅವರು ಒಂದು ಡಿಸಿಷನ್, ಸರ್ಜರಿ ಡಿಸಿಷನ್ ತೊಗೊಳ್ಬೇಕು ಅಲ್ಲಿ ಅವರು ಗಂಭೀರವಾಗಿ ಅದನ್ನು ಯೋಚನೆ ಮಾಡಿಕೊಂಡು ಅದನ್ನು ಒಂದು ಡಿಸಿಷನ್ ತೊಗೊಂಡಿರ್ತಾರೆ. So all of this is related to the position. ಈ ಒಂದು 9th ಮಂತಲ್ಲಿ ಬರ್ತಕ್ಕಂಥದ್ದು ಅದೇ ಒಂದು ಮೇನ್ ಪ್ರೋಗ್ರೆಸ್ ಈ ಒಂದು ಮಂತಲ್ಲಿ ಕಾಣಿಸ್ಕೊಳ್ಳೋದು. ಇವಾಗ ayurveda ದಲ್ಲೂ ಕೂಡ ನಮ್ಮಲ್ಲಿ ಹಲವಾರು ಎಕ್ಸ್ಪ್ಲನೇಷನ್ಸ್ ಇದೆ, ಯಾವ್ಯಾವ ರೀತಿಯ ಯೋಗಾಸನಗಳು ಮಾಡ್ಬೋದು, ಇದನ್ನ ಮಾಡೋದ್ರಿಂದ ಸುಲಭವಾಗಿ ಒಂದು ಪ್ರಸವ ಅಂದ್ರೆ ಡೆಲಿವರಿಗೆ ಸಹಾಯ ಮಾಡ್ತಕ್ಕಂಥದ್ದಾಗಿರ್ಬೋದು. ಫಾರ್ ಎಕ್ಸಾಂಪಲ್ ಇವಾಗ ನಾವು ಕುಟಾಣಿಲಿ ಕುಟ್ಟೋದು ಅಥವಾ ತಿರುಗ್ಸೋದಾಗಿರ್ಬೋದು, ಅಥವಾ ಬರ್ತ್ ಬಾಲ್, ಅಥವಾ ನಾವೊಂದು ಎಕ್ಸಸೈಸ್ ಒಂದು ಮಲಾಸನ ಅಲ್ಲಿ ಮಾಡ್ತಕ್ಕಂಥ ಒಂದು ಎಕ್ಸಸೈಸ್ ಪೊಸಿಷನ್ ಆಗಿರ್ಬೋದು. ಇದು ಎಲ್ಲ ಕೂಡ ತುಂಬ ಒಳ್ಳೆಯದು. It is very good for the system, but all to be done only under the expert. So ಅವ್ರು ಹೇಳೋ ಪ್ರಕಾರ, ಅವ್ರ ಇದ್ರದ ಪ್ರಕಾರ, ಕಂಡೀಷನ್ ಪ್ರಕಾರ ನೋಡಿಕೊಂಡು ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು.
ಸೊ ಕೆಲವು ಸರಳವಾದಂತಹ ಆಸನಗಳು ಹಾಗೂ ವ್ಯಾಯಾಮ, ವಿಹಾರ ಇವೆಲ್ಲವನ್ನು ಹೇಗೆ ಮಾಡ್ಕೋಬೇಕು, ದಿನಚರಿ ಹೇಗಿರ್ಬೇಕು ಈ 30 ದಿನದಲ್ಲಿ ಅನ್ನೋದನ್ನ ತಿಳಿಸ್ಕೊಡುವಂತಹ ಸಮಯದಲ್ಲಿ ನೀವು ಆಸನಗಳ ಬಗ್ಗೆ ಹೇಳಿದ್ರಿ. ಇದನ್ನ ಹೊರತುಪಡಿಸಿ ಬೇರೆ ಯಾವೆಲ್ಲ ಒಂದು ಹಾಲಿಸ್ಟಿಕ್ ವೆಲ್ನೆಸ್ ಮೆಥಡ್ಸ್ನ ಅಪ್ರೋಚ್ ಮಾಡಬಹುದು?
ಮಾಡಬಹುದು. ಸೊ ಮೊದಲನೇದಾಗಿ ಇದರಲ್ಲಿ ಬರ್ತಕ್ಕಂಥದ್ದು ಈಸಿಯಾಗಿ ಎಲ್ಲರೂ ಮಾಡ್ಬೋದಾಗಿರೋದು ವಾಕ್. ನೋ ನೀಡ್ ಆಫ್ ಯಾವುದೇ ಒಂದು ಇದೇ ಥರ ಪೊಸಿಷನು ಆ ಥರದ್ದೆಲ್ಲ ಏನಿಲ್ಲ, ಆಸನಗಳ ಥರದ್ದು ಇರಲ್ಲ, ಎಕ್ಸಸೈಸಸ್ ಥರನೂ ಇರಲ್ಲ. Very holistic for the body, good for the movement, good to see that the face ಅಂದರೆ ಫಿಕ್ಸೇಷನ್ಸ್ ಕರೆಕ್ಟಾಗಿ ಆಗಕ್ಕೂ ಕೂಡ ಸಹಾಯ ಮಾಡ್ತಕ್ಕಂಥದ್ದು. Walk is something that is very beneficial. So ಈ ವಾಕದು ಒಂದು ಅವ್ರ ಗಮನದಲ್ಲಿ ಇಟ್ಕೊಬೇಕು, ಹೀಲ್ಸ್ ಎಲ್ಲ ಹಾಕೋಬಾರ್ದು. Try and walk on a plain surface. Take rest whenever you feel the body requires to take rest. Keep yourself hydrated. ನೀರಿನ ಅಂಶ ಸ್ವಲ್ಪ ಚೆನ್ನಾಗಿ ತಗೊಳ್ತಾರೆ. ಸೊ ಇದು ಒಂದಾದರೆ, ಎರಡನೇದು ಇದಕ್ಕೆ ಬ್ರೀತಿಂಗ್ ಟೆಕ್ನಿಕ್ಸ್ ತುಂಬಾ ಹೆಲ್ಪ್ ಆಗುತ್ತೆ. ಇದರಲ್ಲಿ ಬರ್ತಕ್ಕಂಥ ಪ್ರಾಣಾಯಾಮ ಬ್ರೀತಿಂಗ್ ಟೆಕ್ನಿಕ್ಸ್ ಆಗ್ಬೋದು, ಅಥವಾ ಡೆಲಿವರಿಗೆ ಕೆಲವು ಬ್ರೀತಿಂಗ್ ಟೆಕ್ನಿಕ್ಸ್ ಸಹಾಯ ಮಾಡ್ತಕ್ಕಂಥದ್ದು. ವೈದ್ಯರು ನಿಮಗೆ ಅದನ್ನು ಹೇಳ್ಕೊಡ್ತಾರೆ, ಹಾಗೆ ನಿಮ್ಮ ಯೋಗ ಎಕ್ಸ್ಪರ್ಟ್ಸ್ಗಳು ಕೂಡ ಅದನ್ನ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತಾರೆ. ಸೊ ಅದನ್ನು ಫಾಲೋ ಮಾಡೋದು ತುಂಬಾ ಸುಲಭವಾಗಿ ಮಾಡ್ಬೋದು ಅದನ್ನು. ಹಾಗೆ it is very helpful. So ಅದು ಒಂದಾಗತ್ತೆ. ಮೂರನೇದು, ಇವಾಗ ಹಲವಾರು ಥೆರಪಿಗಳು ಬಂದಿದೆ which is very helpful. ಅದರಲ್ಲಿ ತುಂಬ ಪ್ರಾಮುಖ್ಯತೆನ ನಾವು ಕೊಡೋದು ಮ್ಯೂಸಿಕ್ ಥೆರಪಿಗೆ. ನಮ್ಮಲ್ಲಿ ಕೆಲವು we have experts who are doctors and looking into the music therapy, how it affects the fetal growth ಅಥವಾ ಡೆವಲಪ್ಮೆಂಟ್. ಸೊ ನಾವಿವಾಗ ಸೀಮಂತನದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಇವಾಗ ಸೀಮಂತನ ನಾವು ಯಾವಾಗ ಮಾಡ್ತೀವೋ ಆ ಒಂದು ಪ್ರೊಸೀಜರಲ್ಲಿ ಇನ್ನೊಂದು ತುಂಬ ಮೇನಾಗಿ ಬರ್ತಕ್ಕಂಥದ್ದು ವೀಣೆಯನ್ನು ನುಡಿಸೋದು. ಒಂದು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ರಾಗಗಳಲ್ಲೇ ಅದನ್ನ ನುಡಿಸ್ತಾರೆ. ಸೊ ನಾವು ನೋಡಿರ್ತೀವಿ, ಇಂತಿಂಥ ರಾಗಗಳು ಇಂತಿಂಥ ಕಾಯಿಲೆಗಳಿಗೆ ಸಹಾಯ ಮಾಡುತ್ತೆ, ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇವಾಗ ಹೇಗೆ ಯೋಗಾಸನ ಒಂದು ರೀತಿಯಲ್ಲಿ ಆಲ್ಟರ್ನೇಟಿವ್ ಥೆರಪಿಯಾಗಿ ಕೆಲಸ ಮಾಡುತ್ತೋ ಹಾಗೆ ಮ್ಯೂಸಿಕ್ ಕೂಡ ಅದೇ ರೀತಿಯಾಗಿ ಕೆಲಸ ಮಾಡುತ್ತೆ. ಇದ್ರ ಬಗ್ಗೆ ಇನ್ನ ಹೆಚ್ಚಿನ ಮಾಹಿತಿ ಇದರಲ್ಲೇ ಅವರು ಪರಿಣಿತಿ ಮಾಡಿದಿರೋರು they can give good information about this.
ಪರಿಣಿತಿ ಹೊಂದಿದವರು.
But ಇದು ನಾವು we have seen even in our medical science also that it does help to some extent. So ಅದು ಒಂದಾದರೆ, ಕೆಲವು ಥೆರಪೀಸ್ನ ನಾವು ಆದಷ್ಟು ಅವಾಯ್ಡ್ ಮಾಡೋಕ್ಕೂ ಕೂಡ ನಾವು ಹೇಳ್ತೀವಿ. ಇವಾಗ ayurveda ದಲ್ಲೇ ನಾವು ಇವಾಗ ಎಲ್ಲ ಥರದ ಪಂಚಕರ್ಮ ಟ್ರೀಟ್ಮೆಂಟ್ಗಳನ್ನು ಅವಾಯ್ಡ್ ಮಾಡಿಸ್ತೀವಿ. ವಮನದಲ್ಲಿ preganancy ಟೈಮಲ್ಲಿ ತುಂಬ ವಾಂತಿ ಮಾಡಿಸೋದಾಗ್ಲಿ, ಅಥವಾ ಲೂಸ್ ಮೋಷನ್ಗೆ ಔಷಧಿಗಳನ್ನು ಕೊಡೋದಾಗ್ಲಿ, ಅಥವಾ ನಸ್ಯ ಅಥವಾ ಮೂಗುಗೆ ಔಷಧಿಗಳನ್ನು ಹಾಕೋದಾಗ್ಲಿ, ಸೊ ಇದನ್ನೆಲ್ಲ ನಾವು ಈ ಟೈಮಲ್ಲಿ ಅವಾಯ್ಡ್ ಮಾಡ್ತೀವಿ ಅನ್ಲೆಸ್ ಅಂಟಿಲ್.
preganancy ಟೈಮಲ್ಲಿ, ಅಂದ್ರೆ ಪ್ರೀ ಕನ್ಸೆಪ್ಷನ್ ಟೈಮಲ್ಲಿ ಒಂದ್ಸಲ ಅವರು ಬಾಡಿ ಕ್ಲೆನ್ಸ್ ಮಾಡಿಸ್ಕೊಳ್ಳುವಾಗ ನೀವು ಅಡ್ವೈಸ್ ಮಾಡ್ತೀರಾ, ಬಟ್ ಕನ್ಸೀವ್ ಆದ್ಮೇಲೆ ಮಾಡೋದಿಲ್ಲ.
ಡೆಫಿನೆಟ್ಲಿ ಎಸ್ ಆದಮೇಲೆ none of these are advised. So ಇವಾಗ ಪ್ರೀ ಕನ್ಸೆಪ್ಷನ್ ಅಂತ ನಾವು ಹೇಳುವಾಗ ಸ್ಟಾರ್ಟಿಂಗಲ್ಲೂ ನಾನು ಹೇಳಿದ್ದೀನಿ, ಪಂಚಕರ್ಮದ್ದು ಒಂದು ಅದರದ್ದೇ ಒಂದು ಬೆನಿಫಿಟ್ಸ್ ಇದೆ and it is very good, ತುಂಬ ಎಕ್ಸಲೆಂಟ್ ಆಗಿರ್ತಕ್ಕಂಥ ಥೆರಪಿ.
ಹೌದು.
ಎಸ್ಪೆಷಲಿ ಈ ಥರ ಕನ್ಸೀವ್ ಆಗಬೇಕು ಅಂತ ಇರೋರಿಗೆ it is a very good treatment. But ಆದಮೇಲೆ ವಿ ಅವಾಯ್ಡ್ ಆದಷ್ಟು ಆ ಥರದ್ದು ಯಾವುದೇ ರೀತಿಯ ಪ್ರೊಸೀಜರ್ಸ್ನ, though it is mild in nature, we don't give. ಜೊತೆಗೆ ಕೊಡುವಂಥ ಒಂದು ಔಷಧಿಗಳು ಇವಾಗ ಜ್ವರ, ನೆಗಡಿ, ಕಾಯಿಲೆ ಈ ಥರದ್ದೆಲ್ಲ ಸಣ್ಣ ಪುಟ್ಟದ್ದು ಇವಾಗ ದೇಹ ಅಂದಮೇಲೆ ಅದಕ್ಕೆ ಒಂದು ಸ್ವಲ್ಪ ಬರೋದು ಹೋಗೋದು ಆಗುತ್ತೆ.
ಬರುತ್ತೆ.
ಸೊ ದೋಷ ದೂಷಗಳು ಈ ಗರ್ಭಿಣಿಯರಲ್ಲೂ ಸೇರ್ಕೊಂಡಿರುತ್ತೆ ಕೆಲವು ಸಲ. ಸೊ ಆ ಒಂದು ಕಾರಣದಿಂದ ಕೆಲವು ಕಾಯಿಲೆಗಳು ಕಾಣಿಸ್ಕೋಬೋದು. ಸೊ ಇದರಲ್ಲೂ ಕೂಡ ಕೊಡುವಂಥ ಒಂದು ಔಷಧಿಯಲ್ಲಿ ಕೂಡ ನಾವು ತುಂಬ ತೀಕ್ಷ್ಣವಾಗಿರೋ ಔಷಧಿಗಳನ್ನು ಕೊಡಲ್ಲ.
ಹಾ ಹಾ
ಅಂದರೆ ತುಂಬ ದೇಹವನ್ನು ತೊಂದರೆ ಕೊಡಿಸೋ ಥರದ್ದು ತೀಕ್ಷ್ಣವಾಗಿರೋದು ಅಂದರೆ ವೆರಿ ಶಾರ್ಪ್ ಅಥವಾ which is corrosive kind of in nature. So ಅಂಥ ಔಷಧಿಗಳನ್ನು ನಾವು ಕೊಡಲ್ಲ.
ಯಾವುದು ಕೂಡ.
ಆದಷ್ಟು ದೇಹನ
ಮತ್ತೆ ಫೀಟಲ್ ಬ್ಯಾರಿಯರ್ನ ಕ್ರಾಸ್ ಮಾಡುವಂಥದ್ದು ಯಾವುದು
ಹೌದು ಮಾಡಿದ್ರು ಕೂಡ which is very apt for it, ಅದ್ರಿಗೆ ಬೇಕಾಗಿರುವಂಥದ್ದು.
mild.
ಕೆಲವು ಸಲ ಇವಾಗ ಜ್ವರಕ್ಕೆ ಆಗಲಿ, ಆ ಥರದ ಔಷಧಿಗಳನ್ನು ಕೂಡ ನಾವು ಕೊಡುವಾಗ ದೇಹವನ್ನ ಬಲವನ್ನ ಹೆಚ್ಚು ಮಾಡೋ ಥರದ್ದು ಅಥವಾ ಗರ್ಭಿಣಿಯ ಬಲ ಮತ್ತೆ ಅವಳ ಒಂದು ಸ್ಟ್ರೆಂತನ್ನ ಇಂಪ್ರೂವ್ ಮಾಡ್ತಕ್ಕಂಥದ್ದನ್ನ ನಾವು ಔಷಧಿಗಳನ್ನ ನಾವು ಆ ಟೈಮಲ್ಲಿ ಶಕ್ತಿನ ಇಂಪ್ರೂವ್ ಮಾಡ್ತಕ್ಕಂಥದ್ದು, ವೃದ್ಧಿಯನ್ನ ಮಾಡ್ತಕ್ಕಂಥದ್ದು ಇಬ್ರಿಗೂ ಕೂಡ, ಅಂದ್ರೆ ತಾಯಿಗೆ ಮತ್ತೆ ಅವಳಲ್ಲಿರ್ತಕ್ಕಂಥದ್ದು ಭ್ರೂಣಕ್ಕೆ ಎರಡಕ್ಕೂ ಕೂಡ ಆ ಒಂದು ಸ್ಟ್ರೆಂತನ್ನ ಇಂಪ್ರೂವ್ ಮಾಡ್ತಕ್ಕಂಥದ್ದು ಔಷಧಿಗಳನ್ನೇ ಕೊಟ್ಟಿರ್ತೀವಿ.
ಭ್ರೂಣಕ್ಕೆ ಇಂತಿಷ್ಟೇ ಅಂತ ತೀಕ್ಷ್ಣವಾಗಿರೋ ಯಾವುದೇ ಒಂದು ಮೆಡಿಕೇಶನ್ಸ್ನ ನೀವು ಸಜೆಸ್ಟ್ ಮಾಡೋದು ಇಲ್ಲ. ಅದು ಗರ್ಭಿಣಿಗಿರ್ಬೋದು ಅಥವಾ ಒಳಗಿರುವಂಥ ಭ್ರೂಣಕ್ಕಿರ್ಬೋದು, ಏನೂ ತೊಂದರೆ ಆಗದೆ ಇರೋ ಹಾಗೆ.
ಭ್ರೂಣಕ್ಕಿರೋದು ಆಗದೆ ಇರೋ ಥರದ್ದು ಇರತ್ತೆ.
ಮತ್ತೆ ಎಷ್ಟೋ ಬಾರಿ ಎಷ್ಟೋ ಒಂದು ಮಿಸ್ಕನ್ಸೆಪ್ಷನ್ಸ್ ಇರುತ್ತೆ, ಒಂದಷ್ಟು ಮಿತ್ಗಳು ಇರುತ್ತೆ.
ಹ್ಮ್
ಈಗ ಗರ್ಭಿಣಿ ಸ್ತ್ರೀ ಏನೋ ಒಂದು ಅಮಾವಾಸ್ಯೆ ಆಯಿತು, ಹುಣ್ಣಿಮೆ ಆಯಿತು, ಇಲ್ಲ ಗ್ರಹಣದ ಸಮಯ ಆಯಿತು, ಈ ಟೈಮಲ್ಲಿ ಕ್ಯಾರಿಯಿಂಗ್ ಇರೋವಾಗ ಹೊರಗೆ ಬರಬಾರ್ದು, ಅನ್ನೆಸೆಸರಿ ಎಕ್ಸ್ಪೋಜರ್ಸ್ ಆಗಬಾರ್ದು ಅಂತ ಹೇಳ್ತಾರೆ.
ಹ್ಮ್
ಈ ಮಿತ್ ಬಗ್ಗೆ ayurveda ಏನ್ ಹೇಳುತ್ತೆ ಸಾಮಾನ್ಯವಾಗಿ?
ಇವಾಗ ಕೆಲವು ನ್ಯಾಚುರಲ್ ಆಗಿರ್ತಕ್ಕಂಥ ಒಂದು ಫೆನಾಮಿನನ್ ಇರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನೇಚರ್, ಪ್ರಕೃತಿ ಒಂದು ರೀತಿಯಲ್ಲಿ ಅದರದ್ದು ಸಮತೋಲನದಲ್ಲಿ ಅದು ನಡ್ಕೊಂಡು ಹೋಗ್ತಾ ಇರತ್ತೆ. ಈ ಥರ ಕೆಲವು ತುಂಬ ಮಳೆಗಳು ಬಂದ್ಬಿಡೋದು ಅಥವಾ ಎಕ್ಲಿಪ್ಸ್ ಬರೋದಾಗಿರ್ಬೋದು ಅಥವಾ ಈ ರೀತಿಯಲ್ಲಿ ಒಂದು ಕತ್ಲಲ್ಲಿ ಓಡಾಡೋದಾಗಿರ್ಬೋದು, they are all little unnatural in nature. So ಇದನ್ನ ಸಾಮಾನ್ಯವಾಗೂ ಕೂಡ ನಾವಿವಾಗ ಹೊರಗಡೆ ಹೋಗೋಕ್ಕೆ ಕೆಲವು ಸಲ ಕತ್ಲಲ್ಲಿ ಭಯ ಪಟ್ಕೊಳ್ತೀವಿ, ಬಾವಿ ನೋಡೋಕೆ ಭಯ ಪಟ್ಕೊಳ್ತೀವಿ. ಇನ್ನ ಗರ್ಭಿಣಿ ಸ್ತ್ರೀಯರು ಅವ್ರು ಯಾವ ಒಂದು ಅವಸ್ಥೆಯಲ್ಲಿರ್ತಾರೆ, ಒಂದು ಭ್ರೂಣ ಒಂದು ಅವರ ಗರ್ಭದಲ್ಲಿರುತ್ತೆ. ಸೊ ಮನಸ್ಸು ಸೂಕ್ಷ್ಮವಾಗಿರುತ್ತೆ, they get easily affected.
ಮನಸ್ಸು ಸೂಕ್ಷ್ಮವಾಗಿರುತ್ತೆ.
ಅವ್ರಿಗೆ ಯಾವುದೇ ರೀತಿಯ ಒಂದು ಆ ಎಫೆಕ್ಟ್ ಕೂಡ ಮನಸ್ಸಿಗೆ ಎಷ್ಟು ಸ್ಟ್ರಾಂಗ್ ಆಗಿರ್ಬೋದು ಅಂದ್ರೆ ಕೆಲವು ಸಲ ಎಕ್ಸ್ಪಲ್ಷನ್ ಕೂಡ ಆಗ್ಬೋದು. ಈ ಮನಸ್ಸಿನ ಸ್ಥಿತಿ ಹೇಗಿರತ್ತೆ ಅಂತ ನಾನು ಇವಾಗ ಹೇಳ್ತಾ ಇದ್ದೆ. ನೀವು ನೋಡಿರ್ಬೋದು ಬಾಣಂತಿಯರಲ್ಲಿ ಈ ತರ ಒಂದು ತುಂಬಾ ಅವರಿಗೆ ಮನಸ್ಸಿಗೆ ಬೇಜಾರಾಗಿರೋದು ಅಥವಾ ಅವ್ರಿಗೆ ಮೂಡ್ಸ್ ತುಂಬಾ ಒಂಥರ ಲೋ ಆಗಿದೆ ಅಂದಾಗ ಹಾಲಿನ ಪ್ರೊಡಕ್ಷನ್ ಕೂಡ ಚೆನ್ನಾಗ್ ಆಗಿರಲ್ಲ.
ಹಾ ಹಾ
ಸೊ ಈ ಒಂದು ಎಫೆಕ್ಟ್ ನೀವು ನಮ್ಮ ಬಾಣಂತಿಲಿ ಏನ್ ಕಾಣಿಸ್ತೀವಲ್ಲ, so the same effect is also there ಗರ್ಭಿಣಿಯರಲ್ಲೂ ಕೂಡ ಅದೇ ರೀತಿಯಲ್ಲಿ. ಅದಕ್ಕೆ ಈ ಒಂದು 9th ಮಂತಲ್ಲಿ ಇದ್ರ ಜೊತೆ ಎಲ್ಲ ನಾವು ಇನ್ನೊಂದು ತುಂಬಾ ಚಿಕಿತ್ಸೆಗಳಲ್ಲಿ ನಾವು ಕೊಡುವಾಗ, ಔಷಧಿಗಳನ್ನು ಕೊಡುವಾಗ ಹಾಲಿನ ಪ್ರೊಡಕ್ಷನ್ನು ಮೊದಲಿಂದಾನೇ ಚೆನ್ನಾಗಿರೋ ಥರದ್ದು ಔಷಧಿಗಳನ್ನ ಈ ಒಂದು ಟೈಮಿಂದಾನೇ ಕೊಟ್ಟಿರ್ತೀವಿ.
ಓಕೆ ಓಕೆ
ಸೊ ಆದಷ್ಟು ಇವಾಗ ಚಿಕಿತ್ಸೆಗಳ ಬಗ್ಗೆ ಮಾತಾಡ್ತಾ ಇದ್ವಿ, ಪಂಚಕರ್ಮ ಚಿಕಿತ್ಸೆಗಳನ್ನ ನಾವು ಅದನ್ನೆಲ್ಲ ಕೊಡಲ್ಲ. ಬಟ್ ಈ ಒಂದು ನಾರ್ಮಲ್ ಡೆಲಿವರಿಗೆ ಆಗ್ಬೇಕಾಗಿರೋದು ವಾತವನ್ನ ಸರಿ ಮಾಡ್ತಕ್ಕಂಥ ಕಷಾಯಗಳು ಅವೆಲ್ಲ ಕೊಟ್ಟಿರ್ತೀವಿ. ಜೊತೆಗೆ ಹಾಲಿನ ಒಂದು ಪ್ರೊಡಕ್ಷನ್ನು ಚೆನ್ನಾಗ್ ಆಗ್ಬೇಕು ಅಂತ ಈ 9ನೇ ತಿಂಗಳಿಂದಾನೇ ಕೆಲವು ಔಷಧಿಗಳನ್ನ ಶುರು ಮಾಡಿರ್ತೀವಿ.
ಓಕೆ ಓಕೆ ಅಂದ್ರೆ ಪ್ರಸವ ಪೂರ್ವ ಆರೈಕೆಯಿಂದನೇ ಈ ಒಂದು ಸ್ತನಗಳ ಭಾಗವನ್ನ ಯಾವ ರೀತಿ ಕ್ಲೆನ್ಲಿನೆಸ್, ಹೈಜೀನ್ ಜೊತೆಗೆ ಆ ಲ್ಯಾಕ್ಟಿಫೆರಸ್ ಡಕ್ಟ್ಸ್ ಆಕ್ಟಿವೇಟ್ ಮಾಡಲಿಕ್ಕೆ ಉತ್ತಮ ಮಿಲ್ಕ್ ಸಪ್ಲೈ ಸಫಿಷಿಯೆಂಟ್ ಆಗಿರ್ಲಿಕ್ಕೆ ಏನ್ ಮಾಡಬೇಕು, ಅದು 9ನೇ ತಿಂಗಳಿಂದ ಆರಂಭ ಆಗುತ್ತೆ. ಪ್ರಸವ ನಂತರ ಏನಿದ್ರು ಅದನ್ನ ಸಪ್ಲಿಮೆಂಟ್ ಮಾಡಲಿಕ್ಕೆ ಏನಾದರೂ ಪೋಷಣೆ ನೀಡ್ಬೋದೇ ಹೊರತು ಆರೈಕೆ ಆರಂಭ ಆಗೋದು 9ನೇ ತಿಂಗಳಿಂದಲೇ ಅಂತ ತಿಳಿಸ್ಕೊಟ್ರಿ.
9ನೇ ತಿಂಗಳಲ್ಲಿ. ಹೌದು.
ಸಾಕಷ್ಟು ಮಿತ್ನ ಕೂಡ ನೀವು ಬಸ್ಟ್ ಮಾಡಿದ್ದೀರಾ, ಸಮಗ್ರ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಾ.
ಈ ಒಂದು 9 ಮಂತ್ಸ್ ಜರ್ನಿ ಎಲ್ಲರಿಗೂ ಉತ್ತಮವಾಗಿ ಆಗಲಿ. ayurveda ೀಯ ದಿನಚರಿಯನ್ನು ಫಾಲೋ ಮಾಡೋದೇ ಆದರೆ ಎಲ್ಲವೂ ನೈಸರ್ಗಿಕವಾಗಿ ದೇವರು ಕೊಟ್ಟಂತೆ ಖಂಡಿತ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿ ಅನೇಕ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಎಲ್ಲವುದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು.
ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ ಗರ್ಭ ಸಂಸ್ಕಾರ ಕಾರ್ಯಕ್ರಮ. ಮುಂಬರುವಂತಹ ಸಂಚಿಕೆಗಳಲ್ಲಿ ಮತ್ತಷ್ಟು ವಿಶೇಷ ಮಾಹಿತಿಯೊಂದಿಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.